ಸರ್, ಮೊದಲಿಗೆ congratulation sir, Happy birthday.
ಸರ್, ಮೊದಲಿಗೆ congratulation.
ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು.
ಜೊತೆಗೆ ಸಿನಿಮಾ ಜರ್ನಿನ 50 ವರ್ಷ ಅಂತ ವೇದಿಕೆ ಮೇಲೆ ಒಬ್ರು ಹೇಳ್ತಾ ಇದ್ರು. 50 ವರ್ಷ ಬರ್ತ್ಡೇ ದೊಡ್ಡ ವಿಚಾರ ಆಗಿದೆ ಈ ಒಂದು ಸಂದರ್ಭದಲ್ಲಿ ಅಂತಾರಲ್ಲ, 50 ವರ್ಷದ ಸಾಧನೆ. ಅಷ್ಟು ಖುಷಿ ಇದೆ ಸರ್, ಇಂಡಸ್ಟ್ರಿ ಹಬ್ಬದಂತ ಆಚರಿಸ್ತಾರೆ.
ಅದು ಕನ್ನಡ ಚಿತ್ರರಂಗ, ಕನ್ನಡ ಪ್ರೇಕ್ಷಕರು, ಕರ್ನಾಟಕದ ಸಾಹಿತ್ಯ ಮತ್ತು ನನ್ನ ಜೊತೆ ದಿಗ್ಗಜರು ಕೆಲಸ ಮಾಡಿರುವಂಥದ್ದು ಹಲವಾರು ಜನ. ಅದರಲ್ಲಿ ಮೊದಲಿಂದ ನಮ್ಮ ತಂದೆ ತಾಯಿಯವರು, ಡಾಕ್ಟರ್ ರಾಜ್ಕುಮಾರ್ ಜೊತೆಲಿ ನಾನು ಕೆಲಸ ಮಾಡಿದ್ದು ಫಸ್ಟು. ಅಲ್ಲಿಂದ ವಿಷ್ಣುವರ್ಧನ್, ಅಂಬರೀಷ್, ಶಂಕರ್ನಾಗ್, ಅನಂತ್ನಾಗ್, ಹಲವಾರು ದಿಗ್ಗಜರು. ಅದರಲ್ಲಿ ರಾಜನ್ ನಾಗೇಂದ್ರ ಆಗಿರ್ಬೋದು, ಎಂ ರಂಗರಾವ್ ಆಗಿರ್ಬೋದು, ಎಲ್ಲದಕ್ಕಿಂತ ಹೆಚ್ಚಾಗಿ Hamsalekha ಅವರು, ಈ ಥರ ಹಲವಾರು ಜನ ನನ್ನ ಜೊತೆ 50 ಪಿಕ್ಚರ್ ಆಗಿದೆ ನಂದು. ನನಗೆ ಇವತ್ತು ಗೊತ್ತಾಗ್ತಿದೆ 50 ಪಿಕ್ಚರ್ ಆಗಿದೆ ಅಂತ. ಈ ಜರ್ನಿನಲ್ಲಿ ತಪ್ಪುಗಳನ್ನ ತಿದ್ದಿ ನಾವು ಮಾಡಿರೋ ಕೆಲಸನ ವಿಮರ್ಶೆ ಮಾಡಿರೋ ಪತ್ರಕರ್ತರು ಮತ್ತು ಮಾಧ್ಯಮದವ್ರಿಗೂ ಭಾಳ ಭಾಳ ಒಂದು ಕ್ರೆಡಿಟ್ ನಾನು ಕೊಡಬೇಕು ಅಂತೀನಿ. ಯಾಕೆಂದರೆ ನಾವು ತಪ್ಪಾದಾಗ ತಿದ್ದಿದ್ದಾರೆ, ಆ ತಪ್ಪನ್ನು ತಿದ್ದುಕೊಂಡು ಮುಂದಿನ ಚಿತ್ರದಲ್ಲಿ ಸರಿ ಮಾಡಿಕೊಂಡು ಹೋಗಿದ್ದೀವಿ. ಇದೆಲ್ಲ ಒಂದು ಪ್ರಕೃತಿಯ ಶಕ್ತಿ. ನನಗೇನು ಅಂದರೆ ಹಿಂದಿಂದ ಮರೆತು ಮುಂದೆ ಏನು ಮಾಡಬೇಕು ಅನ್ನೋದೇ ದೊಡ್ಡ ಒಂದು ಆಸೆ. ಕನ್ನಡದಲ್ಲಿ ಹಲವಾರು ಕಾದಂಬರಿಗಳಿದೆ, ದುರ್ಗಾಸ್ತಮಾನ ಇದೆ, ನೃಪತುಂಗ ಇದೆ, ರಾಣಿ ಚೆನ್ನಭೈರವ ಇದೆ, ದೇವಿ ಇದೆ. ಈ ಥರದ ಚಿತ್ರಗಳನ್ನ ಕನ್ನಡಕ್ಕೆ ಮಾತ್ರ ಅಲ್ಲ, ಪ್ರಪಂಚಕ್ಕೆ ತೋರಿಸ್ಬೇಕು. ನಮ್ಮ ನಾಡು, ನಮ್ಮ ನೆಲ, ನಮ್ಮ ಮಣ್ಣು, ನಮ್ಮ ಭಾಷೆ, ಇದು ಎಷ್ಟು ಒಂದು ಸಾವಿರಾರು ವರ್ಷದಿಂದ ಪ್ರಜ್ವಲಿಸ್ತಾ ಇದೆ, ಅದು ಇವತ್ತಿಗೂ ಸೂಕ್ತವಾಗಿದೆ. ಅದನ್ನ ಪ್ರಪಂಚಕ್ಕೆ ಪರಿಚಯ ಮಾಡಬೇಕು ಅನ್ನೋದೇ ನನ್ನ ಮುಂದಿನ ಉದ್ದೇಶ. ಕನ್ನಡ ಪ್ರೇಕ್ಷಕರು, ಕನ್ನಡ ಚಿತ್ರರಂಗ, ಕರ್ನಾಟಕ ಯಾವಾಗಲೂ ಹರಸಿದೆ, ಮುಂದೆಯೂ ಹರಸುತ್ತೆ ಅಂತ ಒಂದು ನಂಬಿಕೆಯಿಂದ ಈ ಪ್ರಯತ್ನಗಳನ್ನ ಮತ್ತೆ ಮತ್ತೆ ಮಾಡ್ತಾನೆ ಇರ್ತೀನಿ ನಾನು.
50 ವರ್ಷದ ಖುಷಿ ನಾನು ಸರ್, ಮತ್ತೊಂದು ಇನ್ನಿಂಗ್ ಸ್ಟಾರ್ಟ್ ಆಗಿದೆ ಹೊಸ ಸಿನಿಮಾ ಈಗ ಅಷ್ಟೇ ಹೇಳ್ತಾ ಇದ್ರಿ. ಸೊ
ಖಂಡಿತ ನಾನು ಈಗಾಗಲೇ 2 ಪಿಕ್ಚರ್ ರೆಡಿ ಇದೆ ನಂದು. ಒಂದು ರಕ್ತ ಕಾಶ್ಮೀರ ಅಂತ, ಇನ್ನೊಂದು ಕಂಬಳ ಅಂತ. ಅದು ಎರಡು ರಿಲೀಸ್ ಆದಮೇಲೆ ಕಾಳಿಂಗರಾಯದೊಂದು ಬಯೋಪಿಕ್ ಕತೆ ರೆಡಿ ಮಾಡಿಟ್ಟಿದ್ದೀವಿ. Rockline Venkatesh ಅವರು ಅದನ್ನ ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಅದ್ರ ಕತೆ ಕೆಲಸ ಎಲ್ಲ ಮುಗಿದು ಹಾಡ್ ರೆಕಾರ್ಡಿಂಗ್ ಎಲ್ಲ ಮುಗಿದಿದೆ. ಹೀಗೆ ಹಲವಾರು ಪ್ರಾಜೆಕ್ಟ್ ಇದೆ. ಕೊನೆ ಉಸಿರಿರೋವರೆಗೂ ಕನ್ನಡ, ಕನ್ನಡ ಚಿತ್ರರಂಗ, ಅದು ನಮ್ಮ ತಂದೆಯವರು ಹಾಕ್ಕೊಟ್ಟಿರೋ ಒಂದು ದಾರಿ. ಯಾಕೆಂದ್ರೆ ನಮ್ಮ ತಂದೆಯವರು 50ನೇ ಇಸ್ವಿಲೇ ಅವರ ಪಾರ್ಟ್ನರು ಈ ಕನ್ನಡ ಏನು ಪ್ರಯೋಜನ ಇಲ್ಲ ಬನ್ನಿ ಅಂತ ತೆಲುಗು ಹೋಗಿ ಕೋಟ್ಯಾಂತರ ಮಾಡಿದ್ರು. ಬಟ್ ಆದ್ರೆ ನಮ್ಮ ತಂದೆ ಮೈಸೂರು ನವಜ್ಯೋತಿ ಸ್ಟುಡಿಯೋ, ಪ್ರೀಮಿಯರ್ ಸ್ಟುಡಿಯೋದಲ್ಲೇ ಮಾಡಿದ್ರು. ನಾನು ಅಷ್ಟೇ, ನನಗೆ ತೆಲುಗು ಹಿಂದಿ ಎಲ್ಲಿದ್ರೂ ನಮ್ಮ ಆ ಕರ್ನಾಟಕದ ಮಣ್ಣು, ಆ ನೀರು, ಆ ಪರಿಸರ ಇದೆಯಲ್ಲ, ಅದೊಂಥರ ಮಿಲಿಯನ್ಸ್ ಆಫ್ ಡಾಲರ್ಸ್ ಕೊಟ್ಟರು ಆ ಥರ ಸಿಗೋದಿಲ್ಲ. ಇಲ್ಲೇ ಚಿತ್ರ ಮಾಡಬೇಕು, ನಾವೇನು ಅಂತ ಕರ್ನಾಟಕನ ಪ್ರಪಂಚಕ್ಕೆ ತೋರಿಸ್ಬೇಕು ಅನ್ನೋದೇ ನನ್ನ ಆಸೆ.
ಸರ್, ಪ್ರತಿಯೊಬ್ಬರು ವೇದಿಕೆಯಲ್ಲಿ ಹೇಳಿದಾಗ ಹೇಳ್ತಿದ್ರು, ನೀವು ಮನ್ಸು ಮಾಡಿದ್ರೆ ನಿಮ್ಮಲ್ಲಿ ಸಾಕಷ್ಟು ಆಸ್ತಿ ಇತ್ತು, ಅದನ್ನ ಇನ್ನಷ್ಟು ದುಪ್ಪಟ್ಟು ಮಾಡ್ಬೋದು, ಅದನ್ನೆಲ್ಲ ಮಾರಿ ಸಿನಿಮಾ ಮಾಡಿದ್ರಿ ಅಂತ. ಸೊ ಸಿನಿಮಾ ಮೇಲಿನ ಪ್ರೀತಿನೇ ಇದೆಲ್ಲ ತೋರಿಸ್ಕೊಡ್ತಾ ಇರೋದು.
ಆಸ್ತಿ ಇದೆಯಲ್ಲ, ಯಾರಿಗೆ ಆಸ್ತಿ ಇಲ್ಲ ಅಂದ್ರು? 7 ಕೋಟಿ ಕನ್ನಡಿಗರು ಪ್ರೇಕ್ಷಕರಿದಾರಲ್ಲ, ಅದೇ ದೊಡ್ಡ ಆಸ್ತಿ. ಅದಕ್ಕಿಂತ ಇನ್ನೇನು ಆಸ್ತಿ ಬೇಕು? ದುಡ್ಡೆಲ್ಲ ಬರುತ್ತೆ ಹೋಗುತ್ತೆ, ಬಟ್ ಆದ್ರೆ ಕನ್ನಡದ ಪ್ರೇಕ್ಷಕರು ನನ್ನ 50 ವರ್ಷದಿಂದ ಗುರುತಿಸಿ ಇವತ್ತಿಗೂ ಗುರುತಿಸ್ತಾ ಇದಾರೆ, ನಾಳೆನೂ ಗುರುತಿಸ್ತಾರೆ. ಅದಕ್ಕಿಂತ ಇನ್ಯಾವ ಆಸ್ತಿ ನನಗೆ ಬೇಕೇ ಆಗಿಲ್ಲ. ನಾನು ಏನು ಒಂದು ಮನೇನೂ ಇಲ್ಲ ಇವತ್ತು, ನಾನು ಬಾಡಿಗೆ ಮನೇಲೇ ಇದ್ದೀನಿ. ಬಟ್ ಆದ್ರೂ ಅದನ್ನೆಲ್ಲ ಯೋಚನೆ ಮಾಡಲ್ಲ. ನಾನು ಇನ್ನೂ ಸಿನಿಮಾ ಯೋಚನೆ ಮಾಡ್ತೀನಿ, ಯಾವ ಥರ ತೆಗೀಲಿ, ಏನ್ ಮಾಡ್ಲಿ, ಯಾವ ದೊಡ್ಡ ಪ್ರಾಜೆಕ್ಟ್ ಕೈ ಹಾಕ್ಲಿ ಅನ್ನೋದೇ ನನ್ನ ಉದ್ದೇಶ.
ಸುದೀಪ್ ಅವರಾಗಲಿ ಕುಮಾರಸ್ವಾಮಿ ಅವರಾಗಲಿ ಪ್ರೀತಿಯಿಂದ ಬಂದು ಮಾತನಾಡಿದ್ದಾರೆ.
ಖಂಡಿತ ಕುಮಾರಸ್ವಾಮಿ ಅವರು ಅವ್ರು ಹೇಳ್ದಂಗೆ 76 77ನೇ ಇಸ್ವಿಯಿಂದ ಅವರು ನಾನು ಸ್ನೇಹಿತರು. ನಮ್ಮ ಡಿಸ್ಟ್ರಿಬ್ಯೂಷನ್ ಆಫೀಸಲ್ಲಿ ಅವರು ಹೊಳೆ ನರಸೀಪುರಕ್ಕೆ ಪಿಕ್ಚರ್ ತಗೊಂಡು ಬರ್ತಿದ್ರು. ಅಲ್ಲಿಂದ ನನ್ನ ಅವರ ಸ್ನೇಹ, ಅದೊಂಥರ ಆ ಸಂಬಂಧ ನಾವು ಮರೆಯೋಕ್ಕೆ ಆಗಲ್ಲ.
ಸರ್, ಈಗ 5 ದಿನಗಳ ಹಬ್ಬ ಆಗ್ತಾ ಇರೋದು. ಸೊ ನಾಳೆಯಿಂದ ಇನ್ನಷ್ಟು ಸಾಕಷ್ಟು ಕಾರ್ಯಕ್ರಮ ಇವತ್ತು ಮಧ್ಯಾಹ್ನ ಏನ್ ಹೇಳ್ತೀರಿ?
ಅಲ್ಲ, ಅದು ಒಂಥರ ಕಲ್ತ್ಕೊಳ್ಳೋಕ್ಕೆ ನನಗೆ ಮತ್ತೆ ನನ್ನ ಚಿತ್ರ ನೋಡಿ ಏನು ತಪ್ಪು ಮಾಡಿದ್ದೀನಿ, ಏನು ಸರಿ ಮಾಡ್ಬೋದಾಗಿತ್ತು ಅಂತ ಕಲಿಯೋಕ್ಕೆ ಒಂದು ಇನ್ನೊಂದು ಕ್ಲಾಸ್ ರೂಮ್ ಆಗುತ್ತೆ ಅಂತ ಕಾಣುತ್ತೆ ಇದು. ಆದ್ರಿಂದ ಖಂಡಿತ ಇದೊಂದು ಈ ಥರ ಚಿತ್ರಗಳ ಪ್ರದರ್ಶನ ಚರ್ಚೆ ಆಗಬೇಕು. ಯಾಕೆಂದ್ರೆ ಮುಂದಿನ ಯುವ ನಿರ್ದೇಶಕರಿಗೆ ಇದು ಒಂದು ದಾರಿದೀಪ ಆಗಬೇಕು ಅನ್ನೋದೇ ನಮ್ಮ ಉದ್ದೇಶ.
ಸರ್, ನೀವು ಇತಿಹಾಸ ಸೃಷ್ಟಿ ಮಾಡಿರುವಂತ ಸಿನಿಮಾಗಳನ್ನೇ ಮಾಡಿದೀರಾ. ನಿಮ್ಮ ಫೇವ್ರೆಟ್ ಸಿನಿಮಾ ಯಾವ್ದು ಅಷ್ಟು ಸಿನಿಮಾಗಳಲ್ಲಿ?
ಇಲ್ಲ, ಅದನ್ನ ಹೆಂಗೆ ಹೇಳಕ್ಕಾಗುತ್ತೆ, ಎಲ್ಲ ನನ್ನ ಮಕ್ಕಳೇ ಅವು. ಅದರಿಂದ ಈ ಸಿನಿಮಾ ಚೆನ್ನಾಗಿದೆ, ಆ ಸಿನಿಮಾ ಇಲ್ಲ. ಬಟ್ ಆದ್ರೆ ನಾನು ಪ್ರಯತ್ನ ಪಟ್ಟಿರೋದು ಎಲ್ಲ ಸಿನಿಮಾ ಕನ್ನಡ ಭಾಷೆ, ಕನ್ನಡ ಸಂಸ್ಕೃತಿ, ಕನ್ನಡದ ನೆಲದ ಚಿತ್ರಗಳಾಗಿದೆ. ನಾನು ಯಾವ ಒಂದು ತಮಿಳಾಗ್ಲಿ ತೆಲುಗುನಾಗ್ಲಿ ಕಾಪಿ ಮಾಡಿಲ್ಲ. ನನ್ನ ಬಂಧನ ಆಗಿದ್ರೆ ಕನ್ನಡದ ಕತೆ, ನನ್ನ ನಾಗರಹೊಳೆ ಕನ್ನಡದ ಕತೆ, ನನ್ನ ಮುತ್ತಿನಾರ ಕನ್ನಡದ ಕತೆ, ಈ ಥರ ಕನ್ನಡದ ಕತೆನೇ ನಂಬಿ ಕನ್ನಡದಲ್ಲಿ ಇಂಥ ಕತೆಗಳಿದೆ ಅಂತ ತೋರಿಸಿ ಕೊಟ್ಟಿದ್ದಕ್ಕೆ ಜನ ಸಹಕರಿಸಿದ್ರು. ಆದ್ರಿಂದ ಎಲ್ಲ ಚಿತ್ರಗಳು ನನಗೆ ತುಂಬಾ ತುಂಬಾ ಪ್ರೀತಿಯಾಗಿರೋ ಚಿತ್ರಗಳು.
ಸರ್, ಇವತ್ತು 50 ವರ್ಷಗಳು ನೀವು ನಿರ್ದೇಶಕರಾಗಿ ಮೊದಲ ಸನ್ನಿವೇಶ, ಮೊದಲು ಆಕ್ಷನ್ ಕಟ್ ಹೇಳಿದ ಸನ್ನಿವೇಶ ಒಂದು ಏನಾದ್ರು ಜ್ಞಾಪಕ ಇದೆಯಾ ಸರ್ ನಿಮ್ಗೆ? ಯಾವ್ದು?
ಇದೆ ಇದೆ. ನಾನು ಫಸ್ಟ್ ಆಕ್ಷನ್ ಕಟ್ ಹೇಳಿದ್ದು ಕಲ್ಪನಾ ಅವ್ರಿಗೆ. ಯಾಕೆಂದ್ರೆ ನಾನು ನಮ್ಮ ತಂದೆಯವ್ರಿಗೆ ಅಸಿಸ್ಟೆಂಟ್ ಡೈರೆಕ್ಟರ್ ಮಾಡ್ತಿದ್ದಾಗ ನಮ್ಮ ತಂದೆಯವ್ರಿಗೆ ಹುಷಾರಿರ್ಲಿಲ್ಲ. ಆವತ್ತು ಒಂದು ದಿವಸ ಯಾರು ಸಾಂಗ್ ತೆಗೆಯೋದಂದಾಗ ಕಲ್ಪನಾ ಅವರು ಬಾಬು ತೆಗಿಲಿ, ನಮ್ಮ ತಂದೆಯವ್ರನ್ನ ದಾದಾ ಅಂತಿದ್ರು, ದಾದಾ ಬಾಬು ತೆಗಿಲಿ ಅಂತ ಹೇಳಿದ್ರು. ನಾನು ಫಸ್ಟು ಕ್ಯಾಮರಾ ಇಟ್ಟು ಒಂದು ಶಾಟ್ ತೆಗೆದಿದ್ದು ಕಲ್ಪನಾ ಅವ್ರದ್ದು. ಇವತ್ತಿಗೂ ಆ ಶಾಟ್ ನನ್ನ ತಲೆಯಲ್ಲಿ ಹಾಗೆ ಇದೆ, ನನ್ನ ಹೃದಯದಲ್ಲಿ ಅಚ್ಚಾಗಿ ಉಳಿದಿದೆ.
ಯಾವ ಸಿನಿಮಾ ಸರ್?
ಒಂದೇ ಕುಲ ಒಂದೇ ದೈವ ಅಂತ.
ಸರ್, ಈಗ ಮಕ್ಳು ಏನ್ ಹೇಳ್ತಿದ್ದಾರೆ, ಮೊಮ್ಮಕ್ಳು ಏನ್ ಹೇಳ್ತಾರೆ? ಈ ಒಂದು ಸನ್ನಿವೇಶಕ್ಕೆ ಸಾಕ್ಷಿ ಆಗ್ತಿರುವಂತದ್ದು ಎಲ್ಲ ಕುಟುಂಬ ಸಾಕ್ಷಿ.
ಏನ್ ಸಂತೋಷ ಅವ್ರಿಗೂ. ನಾನು ಅವ್ರಿಗೆ ಅದೇ ಹೇಳೋದು, ಚಿತ್ರರಂಗ ಒಂದು ಬಹಳ ಕಷ್ಟವಾದ ದಾರಿ, ಬಟ್ ಆ ಕಷ್ಟನ ಮರೆತು ಧೈರ್ಯವಾಗಿ ನುಗ್ತಾ ಇರಿ, ಈಸಬೇಕು, ಇದ್ದು ಜಯಿಸಬೇಕು ಅಂತ ಇಲ್ಲೇ ಸ್ವಿಮ್ ಮಾಡ್ತಾನೆ ಇರಬೇಕು, ಮುಳುಗಬಾರ್ದು, ಮುಂದಕ್ಕೆ ಹೋಗ್ತಾ ಇರ್ಬೇಕು.
ಸರ್, ಇವತ್ತು ವಿಷ್ಣುವರ್ಧನ್ ಸರ್ ಮತ್ತೆ ಅಂಬರೀಶ್ ಸರ್ ಇದ್ದಿದ್ರೆ ಎಷ್ಟು ಖುಷಿ ಪಡ್ತಾ ಇದ್ರು ಮತ್ತೆ ಈ ಸಂಭ್ರಮ ಮತ್ತಷ್ಟು ಇದು ಮಾಡಿ.
ಅದೇ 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 ತಾಳಿ. ಅದನ್ನೇ ಮೊದಲನೇದಾಗಿ ನನಗೆ ಬೆಳಗ್ಗೆ ಇಲ್ಲಿಗೆ ಬಂದಾಗ ಅಂಬರೀಷ್, ಯಾಕೆಂದ್ರೆ ಇದನ್ನ ಫೌಂಡೇಶನ್ ಸ್ಟೋನ್ ಹಾಕಿದಾಗ್ಲಿಂದ ನಾನು ಅಂಬರೀಷ್ ಎಷ್ಟೋ ದಿವಸ ಬಂದು ಹೊರಗಡೆ ಕೂತ್ಕೊಂಡು ನೋಡಿದ್ದೀವಿ. ಇವತ್ತು ವಿಷ್ಣುವರ್ಧನ್ ಇಲ್ಲ, ಡಾಕ್ಟರ್ ರಾಜ್ಕುಮಾರ್. ಯಾಕೆಂದ್ರೆ ನಾನು ಮೊಟ್ಟ ಮೊದಲನೇದಾಗಿ ನಮ್ಮ ಮನೆಯಲ್ಲಿ ನನ್ನನ್ನು ಹೀರೋ ಮಾಡಬೇಕು ಅಂತ ನಮ್ಮ ತಂದೆಯವರಿದ್ರು. 55ನೇ ಇಸ್ವಿಲೇ ನಾನು ಡಾಕ್ಟರ್ ರಾಜ್ಕುಮಾರ್ ಜೊತೆ ಆಕ್ಟ್ ಮಾಡಿದ್ದೆ. ಸೊ ರಾಜ್ಕುಮಾರ್, ವಿಷ್ಣುವರ್ಧನ್, ಅಂಬರೀಷ್ ಮತ್ತೆ ನನ್ನ ಆಪ್ತ ಸ್ನೇಹಿತ ಶಂಕರ್ನಾಗ್. ಯಾಕೆಂದ್ರೆ ನಾನು ಶಂಕರ್ನಾಗ್ ಹಲವಾರು ದಿವಸ ಚಿತ್ರರಂಗದ ಬಗ್ಗೆ, ಚಿತ್ರಗಳ ಬಗ್ಗೆ ನಾವು ಜೊತೆಲೇ ಬೆಳ್ಕೊಂಡು ಬಂದ್ವಿ, ನಾನು ಶಂಕರ್ನಾಗ್ ಎಲ್ಲ. ಇವತ್ತು ಅಂಬರೀಷ್, ವಿಷ್ಣುವರ್ಧನ್, ಡಾಕ್ಟರ್ ರಾಜ್ಕುಮಾರ್ ಇಲ್ಲ. ಅದು ಸಿಕ್ಕಾಪಟ್ಟೆ ನನಗೆ ಇವತ್ತು ಬೇಜಾರಾಗ್ತಿದೆ. ಯಾಕೆಂದ್ರೆ ಅವ್ರ ಜೊತೆ ಕೆಲಸ ಮಾಡಿ ಇವತ್ತು ನಾನೊಂದು ಈ ಒಂದು ಪೊಸಿಷನ್ಗೆ 50 ವರ್ಷದಲ್ಲಿ 50 ಪಿಕ್ಚರ್ ಮಾಡಿರೋದಕ್ಕೆ ವಿಷ್ಣುವರ್ಧನ್, ಅಂಬರೀಷ್ ಅವರು ತುಂಬ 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 ನನಗೆ ಸಹಾಯ ಆಗಿ ನನ್ನ ಜೊತೆ ಬೆನ್ನೆಲವಾಗಿ ನಿಂತ್ಕೊಂಡು ನನ್ನ ಜೊತೆಲೇ ಕರ್ಕೊಂಡ್ ಬಂದಿದ್ದಾರೆ. ಇವತ್ತು ಅವರಿಲ್ಲ, ಅದನ್ನ ನಾನು ಯಾವತ್ತೂ ಮರೆಯೋಕ್ಕಾಗಲ್ಲ. ನನ್ನ ಆತ್ಮದ ಜೊತೆನೇ ಅವರು ಬೆರೆತು ಬಿಟ್ಟಿದ್ದಾರೆ.
ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.